ಸಾಂಗ್ ಪಾಸ್ ಮಾಡಿ.
ಅಲ್ಲ ಸರ್, ಎಲ್ಲರೂ ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದೇ ಒಂದು ನಿಮಿಷ ನಾನು ಮಾತಾಡ್ಬಿಡ್ತೇನೆ, ಒಂದೇ ನಿಮಿಷ. ಅಂದ್ರೆ ನಾನು ಇವರು ಇವತ್ತು ಮಾತಾಡ್ಕೊಂಡ್ ಬಂದ್ವಿ. 5ನೇ ತಾರೀಕುವರೆಗೂ, ಅಂದ್ರೆ 6ನೇ ತಾರೀಕಿಂದ ಒಂದಿಷ್ಟು ಸ್ನೇಹಿತರು ಎಲ್ಲ ಸೇರೋದ್ರು. ಬಟ್ 5ರವರೆಗೂ ನಾವು ಗೆಲ್ತೀವೋ ಸೋಲ್ತೀವೋ, ಈ ಸಿನಿಮಾ ಆಗತ್ತೆ ಆಗಲ್ಲ, ಇವೆಲ್ಲ ಇದನ್ನೆಲ್ಲ ಸೈಡ್ಗಿಟ್ಟು ಎಷ್ಟು ಜನ ನಮ್ಗೆ ಸಪೋರ್ಟ್ ಮಾಡಿದ್ರು. ಇವತ್ತು ಈ ಸಿನಿಮಾ ಸಕ್ಸಸ್ಗೆ ನೀವು, ಆ ದೇವ್ರು ಎಷ್ಟು ಇಂಪಾರ್ಟೆಂಟೋ ನಮಗೆ, ಆ ದೇವ್ರು ಎಷ್ಟು ನಮ್ಗೆ ಮುಖ್ಯನೋ ಅಷ್ಟೇ ನಮಗೆ ನೀವೆಲ್ಲರೂ ಸಪೋರ್ಟ್ ಮಾಡಿದರೆ, ಎಲ್ಲ ಕರ್ನಾಟಕ ಜನತೆ ಅಭಿಮಾನಿ ದೇವರುಗಳು ಸಪೋರ್ಟ್ ಮಾಡಿದ್ದಾರೆ. ಸೊ ನಾನಾಗ್ಲಿ, ನನ್ನ ಧರ್ಮಪತ್ನಿ ನಿಶಾ ಅವರಾಗ್ಲಿ, ತಮ್ಮೆಲ್ರಿಗೂ ಸಾಯೋವರೆಗೂ ಚಿರಋಣಿಯಾಗಿರ್ತೀವಿ ಅಂತ ನಾನು ಹೇಳ್ತೀನಿ. ಇಲ್ಲಿ ಮಾಡಿದ್ರೆ ತುಂಬಾ ಎಕ್ಸ್ಟ್ರಾ ಅಂತ ಅನ್ಸುತ್ತೆ, ಬಟ್ ಈ ಒಂದು ಸಮಯದಲ್ಲಿ thank you, thank you, thank you, thank you, thank you. ಅಲ್ಲ, ಎಲ್ರಿಗೂ ಅಂದ್ರೆ ನಿಮಗೂ ಕರ್ನಾಟಕ ಜನತೆಗೂ ಮಾಡಿಲ್ಲ ನೀವು.
ಇವತ್ತು
ಎಲ್ರಿಗೂ ಮಾಡಿಲ್ಲ.
ಇವತ್ತು ನನ್ನ ಹುಟ್ಟುಹಬ್ಬ ಇಷ್ಟು ನಾವು ಖುಷಿ ಖುಷಿಯಾಗಿ ಆಚರಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಖಂಡಿತವಾಗಿ ಮಾದೇವ ಸಕ್ಸಸ್ಸೇ ರೀಸನ್. ಮಾದೇವ ಸಕ್ಸಸ್ಫುಲ್ ಆಗಿ ಇರಲಿಲ್ಲ ಅಂದರೆ ಈ ಒಂದು ಖುಷಿ ಇರ್ತಾ ಇರಲಿಲ್ಲ. ಸೊ ಈ ಮಾದೇವ ಸಕ್ಸಸ್ಗೆ ಕಾರಣವಾಗಿರುವಂಥ ಎಲ್ಲ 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 ಅಭಿಮಾನಿ ದೇವರುಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಯಾವಾಗಲೂ ಚಿರಋಣಿಯಾಗಿರ್ತೀವಿ. Thank you, thank you, thank you so much ನಮಗೆ ಈ ಖುಷಿ ಕೊಟ್ಟಿದ್ದಕ್ಕೆ. ಈ ಮಾದೇವ ಸಿನಿಮಾ ಮಾತ್ರ ಅಲ್ಲ, ಇನ್ಮೇಲೇನು ಹೆಚ್ಚೆಚ್ಚಾಗಿ ಒಳ್ಳೆ ಒಳ್ಳೆ ಸಿನಿಮಾಗಳು ಬರ್ತಾ ಇರತ್ತೆ. vinod prabhakar ಅವರು ಲಂಕಾಸುರ ಬರ್ತಿದೆ.
ನೋಡಿ, ಫಸ್ಟ್ ಅವ್ರ ಪ್ರಮೋಷನ್.
ಬಲರಾಮನ ದಿನಗಳು ಬರ್ತಿದೆ. ಸೊ ಎಲ್ಲಾನು ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಆ್ಯಂಡ್ ಎಲ್ಲಾನು ಚೆನ್ನಾಗೇ ಬರ್ತಿದೆ. So thank you so much, ಹೃತ್ಪೂರ್ವಕ ಧನ್ಯವಾದಗಳು ನಮಗೆ ಸಾಥ್ ಕೊಟ್ಟಿದ್ದಕ್ಕೆ, ನಮಗೆ ಈ ಖುಷಿ ಕೊಟ್ಟಿದ್ದಕ್ಕೆ thank you so much. And ಇಲ್ಲಿ ಬಂದಿರೋ ಎಲ್ರಿಗೂ thank you. ನನ್ನ ಬರ್ಡೇ ಜಾಯಿನ್ ಮಾಡಿದ್ದಕ್ಕೆ thank you. ಬರೀ ಒಂದು ಫೋನ್ ಕಾಲಲ್ಲಿ ನನ್ನ ಖುಷಿ ಜೊತೆ ನನ್ನ ಒಂದು ಈ ಒಂದು ಒಕೇಶನ್ಗೆ ನನ್ಗೆ ಸಾಥ್ ಕೊಟ್ಟಿದ್ದಕ್ಕೆ thank you, thank you so much.
ಮುಖ್ಯವಾಗಿ ಅನಿಲ್ ಅವರಿಗೆ, ಅನಿಲ್ ಅವ್ರಿಗೆ thank you. ಯಾಕಂದ್ರೆ ಎಲ್ಲ ನಾನು ಅವ್ರ ಎದುರುಗಡೆ ಹೇಳ್ತಿಲ್ಲ, ಆ್ಯಂಡ್ ನಿಮ್ಮ ಎದುರುಗಡೆನೂ ನಿಮ್ಮ ಹುಡುಗರು ಏನಿದ್ದಾರೆ ಯಾರು ನಿಮ್ಮ ಎದುರುಗಡೆ ಅಷ್ಟು ಹೊಗಳಿಲ್ಲ ಅಂದ್ರೂ ನಿಮ್ಮ ಬೆನ್ನ ಹಿಂದೆ ತುಂಬಾ ಹೊಗಳ್ತಿರ್ತಾರೆ. ನಾನು ಅದನ್ನ ಖುದ್ದಾಗಿ ನಾನು ನೋಡಿದ್ದೀನಿ. ಒಬ್ರು
ಒಂದ್ ನಿಮಿಷ, ಒಂದ್ ನಿಮಿಷ, ಸೈಲೆನ್ಸ್, ಒಂದ್ ನಿಮಿಷ.
ಈ ಸಿನಿಮಾ ಈ ರೇಂಜಿಗೆ ಇದೊಂದು ಸಕ್ಸಸ್ ಆಗ್ಬೇಕು ಅಂದ್ರೆ ಅದಕ್ಕೆ ಇನ್ನೊಂದು ಪಿಲ್ಲರು ಅನಿಲ್ ಅವರು ಇದ್ರು. ನನಗೆ ಪ್ರತಿಯೊಂದು ಹಂತದಲ್ಲೂ ಯಾವುದೇ ಒಂದು ರೀತಿಯಾದ ಪ್ರಮೋಷನ್ ಆಗ್ಲಿ, ಅವರು ಹೇಳಿದ್ದೇನು ಅಂದ್ರೆ ಸರ್, ಯಾಕಂದ್ರೆ ನನಗೂ ಅದೇನೇ ಇರೋದು. ಅವತ್ತು ಶ್ರುತಿಯಮ್ಮ ಹೇಳ್ತಾರೆ ಸಿನಿಮಾ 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 ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ ಅಂತ. ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಅಂದ್ರೆ ನೀವೆಲ್ಲ ಈ ಸಿನಿಮಾ ಪರ ನಿಂತ್ಕೊಂಡ್ರೆ ನಾನು ಇರ್ತೀನಿ, ನೀವು ಯಾರಾದ್ರೂ ಸಿನಿಮಾ ವಿರುದ್ಧ ಹೋದ್ರೆ ನಿಮ್ಮ ವಿರುದ್ಧ ನಾನು ಆಗ್ತೀನಿ ಅಂತ ಹೇಳ್ತಿರ್ತೀನಿ. ಅದೇ ಮಾತುಗಳನ್ನ ಇವರು ಹೇಳ್ತಿರ್ತಾರೆ. ಸೊ ನಮ್ಗೆಲ್ಲ ಗೊತ್ತಿರೋದು ಸಿನಿಮಾ, ಯಾಕಂದ್ರೆ ಇವತ್ತು ನಮ್ಗೆ ಅನ್ನ ಆಗ್ತಿರೋದು ಸಿನಿಮಾ, ನಾವು ಇಲ್ಲಿ ಬಾಳ್ತಿರೋದು ಇದೇ ಸಿನಿಮಾಯಿಂದ, ಇದೇ ಕರ್ನಾಟಕದಿಂದ, ಕರ್ನಾಟಕದ ಅನ್ನ, ಕರ್ನಾಟಕದ ಋಣದಿಂದಾನೇ ಬದುಕ್ತಿರೋದು. ಸೊ ಎಲ್ಲರೂ ನೀವಾಗ್ಲಿ ಅಥವಾ ನಿಮ್ಮ ಹುಡುಗರಿಗಾಗ್ಲಿ, ಆ್ಯಂಡ್ ನನ್ನ ಹೆಂಡತಿ ತುಂಬಾನೇ ದೊಡ್ಡ ಸಪೋರ್ಟ್ ಆಗಿ ನಿಂತ್ಕೊಂಡು ನನಗೆ ಇವತ್ತು ನಾವು ಅದನ್ನೇ ಮಾತಾಡ್ತಿದ್ವಿ. ಇವತ್ತು ಈ ಬರ್ತ್ಡೇ ನಾವು ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಂದ್ರೆ ಈ ಮಾದೇವ ಒಂದು ಸಕ್ಸಸ್ ಇಂದ. ಇಲ್ಲ ಅಂದ್ರೆ ನಾನು ಈ ಒಂದು ವಿಷಯ ನೆಕ್ಸ್ಟ್ ಶೇರ್ ಮಾಡ್ತೀನಿ. ಮಾದೇವ ಆಗಿರ್ಲಿಲ್ಲ ಅಂದ್ರೆ ನಾನು ಏನೇನು ಅನ್ನೋದು ನಾನು ಈಗ ಬೇಡ, ಈ ಖುಷಿಯ ಸಂದರ್ಭದಲ್ಲಿ ಬೇಡ. ಇವತ್ತು ಬಹಳನೇ ಖುಷಿಯಾಗಿದ್ದೀವಿ. Thank you ಎಲ್ಲರೂ ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳು. Thank you and ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು. ವಯಸ್ಸು ಏರ್ತಾ ಇದ್ರು ಏರ್ತಾ ಇದ್ರು ಅಷ್ಟೇ ಕ್ಯೂಟ್ ಆಗಿದ್ದಾರೆ. ನಾನು ಅಷ್ಟೇ ಇದೇ ತರ ಖುಷಿ ಖುಷಿಯಾಗಿ ಇನ್ನು 100 ವರ್ಷ ನಾವು ಇದೇ ತರ ಜೊತೆಗಿದ್ದು ಈ ಹುಟ್ಟುಹಬ್ಬನ ನಿಮ್ಮೆಲ್ಲರ ಜೊತೆ ನಾವು ಸೆಲೆಬ್ರೇಟ್ ಮಾಡಬೇಕು ಅನ್ನೋದು ನಾನು ಮತ್ತೆ ದೇವರಲ್ಲಿ ಬೇಡ್ಕೊಂತೀನಿ. ಜೈ ಕರ್ನಾಟಕ, ಧನ್ಯವಾದಗಳು.
Thank you so much.